ಸ್ನೇಹಿತರೆ ನಮಸ್ಕಾರ. ಧರ್ಮಸ್ಥಳದ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಂತಹ ಅದೆಷ್ಟೋ ಹೆಣಗಳಿಗೆ ಬಹುಶಃ ಈಗ ಮುಕ್ತಿ ಸಿಗುವಂಥ ಸಂದರ್ಭ ಹತ್ತಿರ ಆಗಿದೆ. ಪ್ರತಿದಿನವೂ ಕೂಡ ಧರ್ಮಸ್ಥಳದಲ್ಲಿ ಹೊಸ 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 ಕುರುಹುಗಳು ಪತ್ತೆ ಆಗ್ತಿದ್ದಾವೆ. ಈಗಾಗಲೇ ಮೊದಲ ದಿನ ಅಂದರೆ ಬುಧವಾರ ಎರಡನೇ ಬಾರಿಗೆ ಅಂದರೆ ಪಾರ್ಟ್ ಟು, ಈ ಉತ್ಖನನದ ಪಾರ್ಟ್ ಟು ಏನು ನಡೀತೋ ಅದರಲ್ಲಿ ಐದು ತಲೆಬುರುಡೆಗಳು ಪತ್ತೆ ಆಗಿದ್ದಾವೆ ಅನ್ನುವಂತಹ ಮಾಹಿತಿ ಇತ್ತು. ಈಗ ಎರಡನೇ ದಿನದ ಉತ್ಖನನವೂ ಕೂಡ ಮುಗಿದಿದೆ. ಈಗ ಮತ್ತೆ ಎರಡು ಸೇರ್ಪಡೆಯಾಗಿದೆ. ಅಲ್ಲಿಗೆ ಒಟ್ಟು ಏಳು ತಲೆಬುರುಡೆಗಳು ಮತ್ತು ಸಾಕಷ್ಟು ಮೂಳೆಗಳು ಹಾಗೆಯೇ ಅಸ್ಥಿಪಂಜರದ ವಿವಿಧ ಭಾಗಗಳು ಕೂಡ ಪತ್ತೆಯಾಗಿದ್ದಾವೆ ಅಂತೆ. ಹಾಗಾದರೆ ಇದು ಮುಂದೆ ಯಾವ ರೀತಿ ಸಾಗ್ಬೋದು? ಈ ಪ್ರಕರಣಕ್ಕೆ ತಿರುವನ್ನು ಕೊಡುವಂತಹ ಮೂಳೆಗಳ ಇವು, ಇವುಗಳ ರಹಸ್ಯ ಏನು? ಇವುಗಳ ರಹಸ್ಯವನ್ನು ಭೇದಿಸೋದು ಹೇಗೆ? ಎಲ್ಲವನ್ನೂ ಕೂಡ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧರ್ಮಸ್ಥಳದ ಗ್ರಾಮದಲ್ಲಿ ನಡೆದಿದೆ ಎನ್ನಲಾದಂತಹ ಅಪರಾಧಗಳಲ್ಲಿ ಮೃತದೇಹಗಳನ್ನು ಹೂತು ಹಾಕಲಾಗಿದೆ ಎನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನಾ ಆಯಾಮಗಳಲ್ಲಿ ಈಗ ಚರ್ಚೆಗಳು, ಚ ತನಿಖೆಗಳು ನಡೀತಿದ್ದಾವೆ. ಒಂದು, ಈಗಾಗಲೇ ಈ ಚಿನ್ನಯ್ಯ ಬಂದು ಕೊಟ್ಟಂಥ ಸ್ಟೇಟ್ಮೆಂಟು ಮತ್ತು ಆತ ಹುಡುಕಿ ಕೊಟ್ಟಂಥ ಜಾಗದಲ್ಲಿ ಬದನೆಕಾಯಿನೂ ಕೂಡ ಸಿಕ್ಕಿಲ್ಲ. ಹೀಗಾಗಿ ಎರಡನೇ ಹಂತದ ತನಿಖೆಯನ್ನು ಶುರು ಮಾಡಿರುವಂಥ ಎಸ್ I T ತಂಡ ಈಗ ಯಾರನ್ನೂ ಕೂಡ ಕರೆದುಕೊಂಡು ಹೋಗದೆ ತನಿಖೆಯನ್ನು ನಡೆಸ್ತಿದೆ. ಬಂಗ್ಲೆಗುಡ್ಡದಲ್ಲಿ ಶೋಧವನ್ನು ನಡೆಸ್ತಿದೆ. ಅಧಿಕಾರಿಗಳ ಸಮ್ಮುಖದಲ್ಲಿ ಈ ಶೋಧ ನಡೀತಿದೆ. ಸುಮಾರು ಒಂದು ಐವತ್ತು ಜನ ಅಧಿಕಾರಿಗಳಿದ್ದಾರೆ. ಅದು ಹೊರತುಪಡಿಸಿ ಯಾವ ಮಾಹಿತಿದಾರನೂ ಕೂಡ ಇಲ್ಲ, ಯಾರೂ ಕೂಡ ಅಲ್ಲಿಲ್ಲ. ಆದರೆ ಇವರೇ ಸೆಲ್ಫ್ ಆಗಿ ಎಲ್ಲವನ್ನು ಕೂಡ ನೋಡ್ತಾ ಇದ್ದಾರೆ. ಬುಧವಾರ ಈಗಾಗಲೇ ಮೊದಲ ಹಂತದ ಕಾರ್ಯಾಚರಣೆಯನ್ನು ನಡೆಸಿದ್ರು. ಅಲ್ಲಿ ಐದು ಐದು ಹೆಣಗಳ ರಾಶಿ ಸಿಗುತ್ತೆ. ಅಂದರೆ ತಲೆಬುರುಡೆ, ಅಸ್ಥಿಪಂಜರ, ಮೂಳೆಗಳು, ನೂರಕ್ಕೂ ಹೆಚ್ಚು ಮೂಳೆಗಳು ಹೀಗೆಲ್ಲ ಪತ್ತೆ ಆಗ್ತವೆ. ಯಾವತ್ತು ಬುಧವಾರ. ಮುಂದುವರೆದು ಗುರುವಾರವೂ ಕೂಡ ಶೋಧ ಕಾರ್ಯ ಮುಂದುವರಿತದೆ. ಈ ವೇಳೆ ಒಂಬತ್ತು ಕಡೆ ಒಂಬತ್ತು ಕಡೆ ಈ ಹೆಣಗಳ ಅವಶೇಷಗಳು ಕಂಡು ಬಂದಿದ್ದಾವೆ. ಅವುಗಳ ಪೈಕಿ ಐದು ಸ್ಥಳಗಳಲ್ಲಿ ಐದು ತಲೆಬುರುಡೆಗಳು ಮತ್ತು ನೂರಾರು ಮೂಳೆಗಳು ಬುಧವಾರವೇ ಸಿಕ್ಕಿದ್ರೆ, ಗುರುವಾರ ಇನ್ನುಳಿದ ಕಡೆಯಲ್ಲಿ ಎರಡು ತಲೆಬುರುಡೆ ಹಾಗೂ ಮೂಳೆಗಳನ್ನು ವಶಕ್ಕೆ ಪಡೆಯಲಾಗಿದೆ. ಗುರುವಾರ ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಎಸ್ I ಟಿಯವರು ಕಾಡಿನೊಳಗೆ ಹೋಗ್ತಾರೆ. ಮೂರು ಮೂವತ್ತರ ಸುಮಾರಿಗೆ ಹೊರಗಡೆ ಬರ್ತಾರೆ. ಕೇವಲ ಒಂದೂವರೆ ಎರಡು ಗಂಟೆ ಟೈಮ್ನಲ್ಲಿ ಇಷ್ಟು ಪತ್ತೆಯಾಗಿದೆ. ಅಂದರೆ ಒಂದು ಗಂಟೆ ಹೋದರೆ ಅವ್ರು ಮೂರುವರೆಗೆ ವಾಪಸ್ ಬರ್ತಾರೆ. ಅಲ್ಲಿ ಕೇವಲ ಅವ್ರು ನನ್ನ ಪ್ರಕಾರ ಒಂದು ಒಂದೂವರೆ ಎರಡು ಗಂಟೆ ಕಾಲ ಅಷ್ಟೇ ಶೋಧನೆಯನ್ನು ಮಾಡಿರೋದು. ಅಷ್ಟರಲ್ಲೇ ಅಷ್ಟನ್ನು ಪತ್ತೆ ಮಾಡಿದ್ದಾರೆ. ಹೀಗಾಗಿ ಈ ಪ್ರಮುಖವಾಗಿ ಕೇವಲ ಒಂದು ಗಂಟೆ ಎರಡು ಗಂಟೆ ಒಂದು ರೌಂಡ್ ಹಾಕಿದ್ರೇ ಸಾಕು, ಇಷ್ಟೆಲ್ಲ ಪತ್ತೆ ಆಗ್ತಿದೆ ಅಂತ ಹೇಳಿದ್ರೆ ಇನ್ನೂ ಕೂಡ ಸಿಗಬಹುದು ಅನ್ನುವಂತಹ ನಿರೀಕ್ಷೆ ಇದೆ. ಹಾಗಾಗಿನೇ ಇನ್ನಷ್ಟು ಶೋಧವನ್ನು ನಡೆಸುವಂತಹ ಸಾಧ್ಯತೆಗಳು ಸ್ಪಷ್ಟವಾಗಿ ಕಾಣಿಸ್ತಿದೆ ಒಂದು ಭಾಗ.
ಇನ್ನು ಎರಡನೇ ಭಾಗ, ಈಗ ಸಿಕ್ಕಿರುವಂಥ ಅವಶೇಷಗಳಿದ್ದಾವಲ್ಲ, ಇದು ಯಾವ ರಹಸ್ಯವನ್ನು ಭೇದಿಸ್ತವೆ ಅನ್ನುವಂಥದ್ದು. ಕಾರಣ ಏನು ಅಂತ ಹೇಳಿದ್ರೆ, ಬಂಗ್ಲೆಗುಡ್ಡ ಕಾಡಿಗೆ ಎಂಟ್ರಿ ಕೊಟ್ಟಂಥ ವಿಶೇಷ ತನಿಖಾ ದಳ ತಂಡಕ್ಕೆ ಬುರುಡೆಗಳು, ಮೂಳೆಗಳು ಸೇರಿದಂತೆ ನಾನಾ ಅವಶೇಷಗಳು ಸಿಗ್ತಿದ್ದಾವೆ. ಹಾಗಿರುವಾಗ ಸಿಕ್ಕಿರುವಂಥ ಅವಶೇಷಗಳನ್ನು ಈಗ ಮುಂದೆ ಪತ್ತೆ ಹಚ್ಚುವಂಥ ಕೆಲಸ ಆಗಬೇಕು. ಅಂದರೆ ಇದು ಯಾರ್ದು, ಏನು ಎಲ್ಲವೂ ಕೂಡ ಪತ್ತೆ ಹಚ್ಚುವಂಥ ಕೆಲಸಗಳಾಗಬೇಕು. ಅದರ ನಿಟ್ಟಿನಲ್ಲೂ ಕೂಡ ಎಸ್ I T ಅಧಿಕಾರಿಗಳ ಒಂದು ತಂಡ ಕೆಲಸವನ್ನು ಮಾಡುತ್ತೆ. ಎಸ್ I T ಅಧಿಕಾರಿಗಳು ಬಂಗ್ಲೆಗುಡ್ಡ ಕಾಡಿನಲ್ಲಿ ಅಸ್ಥಿಪಂಜರ, ಬುರುಡೆಗಾಕಿ ಶೋಧವನ್ನು ಇವತ್ತು ಕೂಡ ಮುಂದುವರಿಸ್ತಾರೆ ಅನ್ನುವಂಥ ಮಾಹಿತಿ ಇದೆ. ಬುಧವಾರ ಆಯಿತು, ಗುರುವಾರ ಆಯಿತು, ಈಗ ಈ ಅಲ್ಲಿ ಸಿಕ್ಕಿರುವಂಥ ಅವಶೇಷಗಳಾಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ಬಟ್ಟೆಗಳ ತುಂಡುಗಳಾಗಿರ್ಬೋದು, ಜೊತೆಗೆ ಬೇರೆ ಬೇರೆ ವಸ್ತುಗಳಾಗಿರ್ಬೋದು, I D ಕಾರ್ಡ್ಸ್ಗಳಾಗಿರ್ಬೋದು, ಈ ರೀತಿ ಎಲ್ಲವನ್ನು ಕೂಡ ಸಂಗ್ರಹಿಸ್ತಿದ್ದಾರೆ. ಜೊತೆಗೆ ಮಣ್ಣಿನ ಸ್ಯಾಂಪಲನ್ನು ಕೂಡ ಬಿಡ್ತಿಲ್ಲ, ಎಲ್ಲವನ್ನು ಕೂಡ ಸುಕೋ ತಂಡ ಸಂಗ್ರಹಿಸಿ ಅದನ್ನು ಶೋಧ ಕಾರ್ಯಕ್ಕೆ ಕಳಿಸ್ಕೊಡ್ತಿದೆ. ಬರೋಬ್ಬರಿ ಏಳು ತಲೆಬುರುಡೆಗಳ ಬಗ್ಗೆನೂ ಕೂಡ ಮಾಹಿತಿಯನ್ನು ಸಂಗ್ರಹಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಈಗಾಗಲೇ ಐವತ್ತಕ್ಕೂ ಹೆಚ್ಚು ಅಧಿಕಾರಿಗಳು ಎಲ್ಲ ಕಡೆಯೂ ಕೂಡ ಒಂದು ಕಣ್ಣನ್ನು ಇಟ್ಟಿದ್ದಾರೆ. ಎಲ್ಲರ ಮೇಲೂ ಕೂಡ ಗುಪ್ತಗಾಮಿನಿ ಕೆಲಸವನ್ನು ಮಾಡ್ತಿದೆ. ಯಾಕಂತ ಹೇಳಿದ್ರೆ ಇಲ್ಲಿ ಯಾರು ಇನ್ಫಾರ್ಮೇಷನ್ ಲೀಕನ್ನು ಮಾಡ್ತಾರೆ, ಯಾರು ಯಾವ ರೀತಿ ಬಿಂಬಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ, ಎಲ್ಲವೂ ಕೂಡ ಬೇಕಾಗುತ್ತಲ್ಲ. ಅದಕ್ಕೋಸ್ಕರ ತುಂಬ ಎಚ್ಚರಿಕೆಯಿಂದ ಕೂಡ ಈ ಪ್ರಕರಣವನ್ನು ಮುಂದೆ ತೆಗೆದುಕೊಂಡು ಹೋಗ್ತಿದ್ದಾರೆ. ಇನ್ನು ವಿಶೇಷ ಏನಂತ ಹೇಳಿದ್ರೆ, ಇಲ್ಲಿ ಭೂಮಿಯ ಮೇಲ್ಮೈ ಮೇಲೆ ಮಾತ್ರ ಇವೆಲ್ಲವೂ ಕೂಡ ಪತ್ತೆ ಆಗಿರುತ್ತೆ, ಎಲ್ಲೂ ಕೂಡ ಒಂದು ಅಡಿಯೂ ಕೂಡ ಅಗದಿಲ್ಲ ಅನ್ನುವಂಥ ಮಾಹಿತಿ ಇದೆ. ಬಹುಶಃ ಅಗದ್ರೆ ಇನ್ನೆಷ್ಟು ಸಿಗುತ್ತೋ ಗೊತ್ತಿಲ್ಲ. ಇದು ಇಡೀ ಪ್ರಕರಣಕ್ಕೆ ದೊಡ್ಡ ತಿರುವನ್ನು ಕೊಡೋದ್ರಲ್ಲೂ ಕೂಡ ಅನುಮಾನ ಇಲ್ಲ. ಅಗದ್ರೆ, ಅಗದೇ ಇದ್ರೆ ಹೇಗೆ, ಬಟ್ಟು ಇದನ್ನು ಅಗಿದೆ ಬಿಡೋದು ಕೂಡ ಇಲ್ಲ ಅನ್ನೋದು ಈಗ ಗೊತ್ತಾಗ್ತಿದೆ. ಯಾಕಂತ ಹೇಳಿದ್ರೆ ಒಂದಂತೂ ಸ್ಪಷ್ಟವಾಗಿದೆ, ಈಗ ಯಾರ್ಯಾರು ಮತ್ತೆ ತನಿಖೆಯನ್ನು ಮಾಡಬೇಕು ಅನ್ನುವಂತಹ ಒತ್ತಾಯವನ್ನು ಮಾಡಿಕೊಂಡು, ಜೊತೆಗೆ ಇಲ್ಲಿ ಒಂದೊಂದೇ ಮೂಳೆಗಳನ್ನು ಕಾಣಿಸ್ಕೊಂಡಿರುವಂಥದ್ದು ಜಾಗ ಅಥವಾ ಇಷ್ಟು ಏಳಕ್ಕೆ ಏಳು ತಲೆಬುರುಡೆಗಳು ಕಾಣಿಸ್ಕೊಂಡಿರುವಂಥ ಜಾಗ ಆಗಿರೋದ್ರಿಂದ ಅಷ್ಟು ಈಸಿಯಾಗಿ ನಾವು ಇದನ್ನು ಬಿಡಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂತಹ ಮಾಹಿತಿಯನ್ನು ಅಧಿಕಾರಿಗಳು ಕೊಟ್ಟಿದ್ದಾರೆ. ಈಗ ಹೇಳುವಂಥ ಪ್ರಶ್ನೆ ಮುಂದೇನು ಅಂತೇಳಿ ನೋಡಿ, ಬಂಗ್ಲೆಗುಡ್ಡ ಕಾಡಿನಲ್ಲಿ ಮೇಲ್ ಪದರದಲ್ಲೇ ಅಂದರೆ ಮೇಲ್ಗಡೆನೆ ಇಷ್ಟೆಲ್ಲ ಸಿಗ್ತಿದೆ ಅಂತ ಹೇಳಿದ್ರೆ ಅಡಿಗಡೆ ಏನಾದರೂ ಇರ್ಬೋದು, ಹಾಗಾಗಿ ಅದರ ಶೋಧವನ್ನು ನಡೆಸ್ತಾರೆ. ಅದ್ರ ಜೊತೆಗೆ ಬಂಗ್ಲೆಗುಡ್ಡ ಕಾಡಿನಲ್ಲಿ ಈಗ ಸಿಕ್ಕಿರುವಂಥ ಅಸ್ಥಿಪಂಜರ, ಬುರುಡೆ ಇವೆಲ್ಲದರ ಬಗ್ಗೆನೂ ಕೂಡ ಈ ಎಫ್ ಎಸ್ ಎಲ್ಗೆ ಕಳಿಸಿ ಅಲ್ಲಿಂದ ಒಂದಷ್ಟು ಸ್ಯಾಂಪಲ್ಗಳ ಮಾಹಿತಿಯನ್ನು ತೆಗೆಸ್ತಾರೆ, ಏನು ಎಂತ ಅಂತ ಹೇಳ್ಬಿಟ್ಟು. ಅದರಿಂದ ಇನ್ನಷ್ಟು ಇನ್ಫಾರ್ಮೇಷನ್ಸ್ಗಳು ಸಿಗ್ತವೆ. ಜೊತೆಗೆ ಈ ಮಣ್ ಮೂಳೆ ಸಿಕ್ತಲ್ಲ, ಅಲ್ಲಿನ ಮಣ್ಣಿನ ಸ್ಯಾಂಪಲನ್ನು ಕೂಡ ಪಡೆದು ಅದರ ತನಿಖೆಯನ್ನು ಕೂಡ ಪತ್ತೆ ಹಚ್ಚುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಇನ್ನು ಧರ್ಮಸ್ಥಳದ ಬಂಗ್ಲೆಗುಡ್ಡದ ರಹಸ್ಯವನ್ನು ಭೇದಿಸೋಕ್ಕೆ ಎಸ್ I T ಮುಂದಾಗಿದೆ. ಶೋಧದ ವೇಳೆ ಸಿಕ್ಕಿರುವಂತಹ ಒಂದಲ್ಲ ಎರಡಲ್ಲ ಬರೋಬ್ಬರಿ ಏಳು ತಲೆಬುರುಡೆಗಳು ಯಾರದ್ದು ಏನು ಇದರ ಬಗ್ಗೆನೂ ಕೂಡ ಮಾಹಿತಿಯನ್ನು ಸಂಗ್ರಹಿಸುವಂಥ ಕೆಲಸವನ್ನು ಮಾಡ್ತಿದೆ. ಅದ್ರ ಜೊತೆಗೆ ಈಗಾಗಲೇ ಬುಧವಾರ ತಡರಾತ್ರಿವರೆಗೆ, ಗುರುವಾರ ಸ್ವಲ್ಪ ಹೊತ್ತು ಅಷ್ಟೇ ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ. ಅಷ್ಟರಲ್ಲೇ ಇಷ್ಟೆಲ್ಲ ಪತ್ತೆಯಾಗಿದೆ ಅಂತ ಹೇಳಿದ್ರೆ ಇನ್ನು ಮುಂದೆ ಸುದೀರ್ಘವಾದಂಥ ಕಾರ್ಯಾಚರಣೆಯನ್ನು ತುಂಬ ಎಚ್ಚರಿಕೆಯಿಂದ ಮಾಡಿದರೆ ಇನ್ನೆಷ್ಟು ಪತ್ತೆ ಆಗಬಹುದು ಅನ್ನುವಂಥ ಮಾಹಿತಿಗಳು ಸಹಜವಾಗಿ ಆತಂಕವನ್ನು ಹೆಚ್ಚಿಸ್ತಿದೆ.
ಈಗಾಗಲೇ ಚಿನ್ನಯ್ಯ ಒಂದು ಕಡೆ, ಮತ್ತೊಂದು ಕಡೆ ಬೇರೆ ಬೇರೆಯವರು ಎಲ್ಲರೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವು ನೋಡಿದ್ದೀವಿ, ನಾವು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಒಂದಷ್ಟು ಮಾತುಗಳನ್ನು ಹೇಳ್ತಿದ್ದಾರೆ. ಬಟ್ ಆದರೆ ಅಷ್ಟು ಈಸಿ ಇಲ್ಲ. ಎರಡು ಸಾವಿರದ ಹನ್ನೆರಡರ ಅಕ್ಟೋಬರ್ ಒಂಬತ್ತರಂದು ಧರ್ಮಸ್ಥಳದಲ್ಲಿ ಹದಿನೇಳು ವರ್ಷದ ಕಾಲೇಜು ವಿದ್ಯಾರ್ಥಿನಿ ಸೌಜನ್ಯ ಮೇಲೆ ಏನೊಂದು ದೌರ್ಜನ್ಯ ನಡೆದಿತ್ತಲ್ಲ, ಆ ದೌರ್ಜನ್ಯಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಸಾಕಷ್ಟು ಚರ್ಚೆಗಳು ಕೂಡ ನಡೀತಿದ್ದಾವೆ. ಅಲ್ಲಿ ಸೌಜನ್ಯಳನ್ನು ತೆಗೆದುಕೊಂಡು ಹೋಗಿ ಬಿಸಾಡಿದ್ದು ಕೂಡ ಈತನೇ ಅನ್ನುವಂಥ ಮಾಹಿತಿ ಕೂಡ ಇದೆ, ಚಿನ್ನಯ್ಯನೇ ಅಂತೇಳಿ. ಹಾಗಾಗಿ ಅದ್ರ ಬಗ್ಗೆನೂ ಕೂಡ ತನಿಖೆಗಳು ನಡಿಬೇಕು ಅನ್ನುವಂಥ ಒತ್ತಾಯ ನಡೀತಿದ್ರೆ, ಮತ್ತೊಂದು ಕಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಪ್ರದೇಶದಲ್ಲಿ ಹೆಚ್ಚಿನ ಈ ಹಣಗಳನ್ನು ಹೂಳಿರುವಂತಹ ಸಾಧ್ಯತೆ ಇದೆ. ಯಾವುದೇ ರೀತಿಯಾದಂಥ ರಕ್ಷಣೆ ಇರೋದ್ರಿಂದ ರಾತ್ರೋರಾತ್ರಿ ಏನು ಬೇಕಾದರೂ ಕೂಡ ಆಗಬಹುದು, ಬಟ್ ಅಷ್ಟು ಈಸಿ ಅಲ್ಲ. ಬಟ್ ಆದ್ರಂತೂ ಒಂದು ದೊಡ್ಡ ಮುನ್ಸೂಚನೆ, ದೊಡ್ಡ ಸಂದೇಶ ರವಾನೆ ಆಗ್ತದೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಇನ್ನು ಈ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಗುರುತು ಮತ್ತು ಸಮಯ ಮತ್ತು ಸಂಭವನೀಯ ಕಾರಣಗಳು ಇವೆಲ್ಲವೂ ಕೂಡ ಸ್ಪಷ್ಟವಾಗಿ ಗೊತ್ತಾದರೆ ಇದಕ್ಕೆ ಈ ಪ್ರಕರಣಕ್ಕೆ ಹೊಸ ತಿರುವು ಕೊಡೋದ್ರಲ್ಲಿ ಅನುಮಾನ ಇಲ್ಲ. ಸಾರ್ವಜನಿಕರ ಗಮನವನ್ನು ಸೆಳೆದಿರುವಂಥ ಧರ್ಮಸ್ಥಳ ಪ್ರಕರಣದ ಪ್ರತಿಯೊಂದು ಅಂಶವೂ ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಜೊತೆಗೆ ದಿನದಿಂದ ದಿನಕ್ಕೆ ರೋಚಕತೆಯನ್ನು ಹೆಚ್ಚಿಸಿಕೊಳ್ಳುತ್ತಿದೆ. ಇಲ್ಲಿ ಈ ಹಿಂದೆ ಇನ್ವಾಲ್ವ್ ಆದವ್ರು ಯಾರು, ಈಗ ಇನ್ವಾಲ್ವ್ ಆಗಿರೋರು ಯಾರು, ಜೊತೆಗೆ ಇಲ್ಲಿ ಯಾರ್ಯಾರ ಪಾಲು ಎಷ್ಟೆಷ್ಟಿದೆ ಎಲ್ಲವೂ ಕೂಡ ಹೊರಗಡೆ ಬಂದರೆ ಬೆಟರ್ ಅಂತೇಳಿ ಅನಿಸುತ್ತೆ. ನಿಮ್ಗೇನು ಅನಿಸುತ್ತೆ ಸ್ನೇಹಿತರೆ, ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.